ಆರೋಗ್ಯಂ ಪರಮಂ ಭಾಗ್ಯಂ ಸ್ವಾಸ್ಥ್ಯಂ ಸರ್ವಾರ್ಥ ಸಾಧನಂ ಎಂಬಂತೆ ಆರೋಗ್ಯವೊಂದಿದ್ದರೆ ನಾವು ಏನು ಬೇಕಾದರೂ ಸಾಧಿಸಬಹುದೆಂದು ನಮ್ಮ ಗುರು ಹಿರಿಯರು ಹೇಳಿದ್ದಾರೆ. ನಮಸ್ಕಾರ, ನಾನು Rekha Rao, yoga and mudra therapist and healer from Bengaluru. Basava Acu Academy ವತಿಯಿಂದ ಇದೇ ತಿಂಗಳ ಹದಿನೈದನೇ ತಾರೀಕು, ಅಂದರೆ ಬರುವ ಶನಿವಾರ ಬೆಳಿಗ್ಗೆ ಹತ್ತರಿಂದ ಮೂರು ಗಂಟೆಯವರೆಗೆ ಫ್ರೀ ಹೆಲ್ತ್ ಕ್ಯಾಂಪ್ ಒಂದನ್ನು ಆಯೋಜಿಸಿಕೊಳ್ಳಲಾಗಿದೆ. ಇದಕ್ಕೆ ಬೆಂಗಳೂರಿಂದ ಅನೇಕ ಹೀಲರ್ಗಳು ಇದರಲ್ಲಿ ಭಾಗವಹಿಸಲಿದ್ದಾರೆ. ನಿಮ್ಮ ಆರೋಗ್ಯದ ಸಮಸ್ಯೆಗೆ ಔಷಧಿ ಇಲ್ಲದೆ ಕೇವಲ ಬಣ್ಣ ಮತ್ತು ಸೀಡ್ ಥೆರಪಿಯಿಂದ ನೀವು ಗುಣಮುಖ ಆಗಬಹುದು. ನಡೆಯುವ ಸ್ಥಳ ಬಯಲು ರಂಗಮಂದಿರ, eleventh B cross, J P Nagar first phase, Bengaluru. ಸಮಯ ಬೆಳಿಗ್ಗೆ ಹತ್ತರಿಂದ ಮೂರು ಗಂಟೆಯವರೆಗೆ. ಸಾಧ್ಯವಾದಷ್ಟು ಜನರು ಇದರಲ್ಲಿ ಭಾಗವಹಿಸಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳಬಹುದು. ಹಾಗೆಯೇ ಈ ಒಂದು ಮೆಸೇಜ್ ಅನ್ನು ಇನ್ನೂ ಹಲವಾರು ಜನಕ್ಕೆ ತಲುಪಿಸುವಂತೆ ನೀವಿದನ್ನು ಫಾರ್ವರ್ಡ್ ಮಾಡಿ. ಧನ್ಯವಾದಗಳು.